ಯುಕಿ ಫಾಸ್ಟ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ ತನಕ ಬೆಲ್ ಐಕಾನ್ ಗೆ ಪ್ರೆಸ್ ಮಾಡಿ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಗ್ರಾಮಸ್ಥರು ಮೂಗು ಮುಚ್ಚಿಕೊಂಡು ಅಲೆದಾಡುವ ಪರಿಸ್ಥಿತಿ ಅಥಣಿ ತಾಲೂಕಿನ ಚಮಕೇರಿ ಮಡ್ಡಿಯಲ್ಲಿ ನಡೆದಿದೆ ಡೆಂಗ್ಯೂ ಪ್ರಕರಣಗಳು ದಿನ ದಿನಕ್ಕೆ ಹೆಚ್ಚು ಆಗ್ತಾ ಸಹ ಅಧಿಕಾರಿ ಕಣ್ಣು ಮುಚ್ಚಿ ಕುಳಿತಿದೆ ಪಕ್ಕದಲ್ಲೇ ಕಿತ್ತೂರ ರಾಣಿ ಚೆನ್ನಮ್ಮ ವಸತಿ ಶಾಲೆಯ ಆವರಣ ಪಕ್ಕದಲ್ಲಿ ಕಸದ ರಾಶಿ ತುಂಬಿದರು ಸಹ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯವನ್ನು ತೋರಿಸಿದ್ದಾರೆ ಕಸದ ರಾಶಿ ಕ್ಲೀನ ಮಾಡುವಂತೆ ಅಧಿಕಾರಿಗಳಿಗೆ ಮನವಿ ಮಾಡಿದರು ಸಹ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ ಎಂದು ಸ್ಥಳೀಯರು ಗ್ರಾಮ ಪನ್ನ ಅಧಿಕಾರಿಯ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ ಅದರಿಂದ ಈಗಾಗಲೇ ಸಾಂಕ್ರಾಮಿಕ ರೋಗವಾದಂಥ ಡೆಂಗಿ ಜ್ವರ ಅವು ಇವು ಭಾಳ ಬಂದಿದೆ ಬರಲಿ ಅಲ್ಲಿ ಮುಖ್ಯ ಅಧಿಕಾರಿಗಳಿಗೆ ತಿಳಿಸಿದರೆ ಅವರು ಪಂಚಾಯತಿ ಮೇಲೆ ಹಾಕ್ತಾರೆ ಪಂಚಾಯತಿ ಅವರಿಗೆ ಹೇಳಿದರೆ ಮುನ್ಸಿಪಾಲ್ಟಿ ಮೇಲೆ ಹಾಕ್ತಾರೆ ಇನ್ನೂವರಿಗೆ ಅಲ್ಲಿ ಸ್ವಚ್ಛತೆ ಕಾರ್ಯ ಯಾವುದೂ ಆಗಿಲ್ಲ ಅಲ್ಲಿ ಸ್ವಚ್ಛತೆ ಮಾಡಿ ಅಲ್ಲಿ ಒಂದು ಸ್ವಲ್ಪ ತ್ಯ ತ್ಯಾಜ್ಯ ವಿಲೇವಾರಿಗೆ ಏನಾದರೂ ಅಲ್ಲಿ ಬೇರೆ ವ್ಯವಸ್ಥೆ ಮಾಡಬೇಕಂತ ನಾನು ಮನವಿ ಮಾಡ್ಕೊತೀನಿ ಸರ್ ಯಾವ ಒಳಗೆ ಒಳಗ ಸಂಕೋಣಹಟ್ಟಿ ಪಂಚಾಯತಿ ಒಳಗೆ ಬರೋದು ಚಮಕೇರಿ ಮಡ್ಡಿ ಪಂಚಾಯತ್ ಅವರು ಇಲ್ಲಿಗೆ ಮುನ್ಸಿಪಾಲ್ಟಿ ಅವರು ನೈನ್ ನಂಬರ್ ಅದು ಕೊಡ್ತಾರೆ ಅವರಲ್ಲಿ ಅವ್ರ ಮುನ್ಸಿಪಾಟಿಯ ಸಿಬ್ಬಂದಿ ಮತ್ತು ಗಾಡಿಗಳಿವೆ ಅವರು ಕೈಲಿಂದನೇ ಅಲ್ಲಿ ಮಾಡಿಸಿ ಅಂತ ಅವ್ರು ಹೇಳ್ತಾರೆ ಇವ್ರು ಕೇಳಿದ್ರೆ ಅದು ಓಟಿಂಗ್ ಅದು ಏರಿಯಾ ಎಲ್ಲ ಸಂಕೋಣಹಟ್ಟಿ ಪಂಚಾಯತಿ ಬರುತ್ತಂತ ಹೇಳ್ತಾರೆ ಅವರು ಕಡಗಂಚಿ ಅವ್ರಿಗೆ ಪಿ ಡಿ ಅವ್ರಿಗೂ ಹೇಳಿದ್ದಾಗಿದೆ ಇವ್ರಿಗೂ ಹೇಳಿದ್ದಾಗಿದೆ ಆದರೆ ಇನ್ನೂವರಿಗೆ ಎರಡು ಮೂರು ತಿಂಗಳಾಯಿತು ಅಲ್ಲಿ ಯಾವುದೇ ಸ್ವಚ್ಛತೆ ಕೆಲಸ ಆಗಿಲ್ಲ ಇನ್ನೂವರೆಗೆ ಸಂಮೇಶ್ ಪಲ್ಲಕ್ಕಿ